ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಎಂಬ ಮಾತಿದೆ. ಆದರೆ ಇಲ್ಲೊಂದು ಕಡೆ ಗಂಡ ಹೆಂಡತಿ ಜಗಳ ವಿಕೋಪಕ್ಕೆ ತಿರುಗಿ ಗಂಡನ ಹೆಂಡತಿಯ ಮೂಗನ್ನ ಹಲ್ಲಿನಿಂದ ಕಚ್ಚಿ ತುಂಡು ಮಾಡಿದ್ದಾನೆ. ಹಾಗಿದ್ರೆ ಘಟನೆ ನಡೆದಿದ್ದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಸಾಲದ ಕಂತು ಕಟ್ಟಿಲ್ಲ ಎಂದು ಹೆಂಡತಿಯ ಮೂಗನ್ನೇ ಕಚ್ಚಿದ ಗಂಡ. ಸಿಟ್ಟಿನಲ್ಲಿ ಹೆಂಡತಿ ಮೂಗು ಕಚ್ಚಿ ತುಂಡು ಮಾಡಿದ ಪತಿರಾಯ. ಚನ್ನಗಿರಿ ತಾಲೂಕಿನ ಮಂಟರಘಟ್ಟ ಗ್ರಾಮದಲ್ಲಿ ಘಟನೆ. ಸಿಟ್ಟಿನಲ್ಲಿ ಮೂಗು ಕೊಯ್ದುಕೊಂಡರೆ ಮತ್ತೆ ಬರುತ್ತಾ ಎಂಬ ಮಾತಿದೆ. ಅದೇ ರೀತಿ ಇಲ್ಲೊಬ್ಬ ಗಂಡ ಸಿಟ್ಟಿನಲ್ಲಿ ತನ್ನ ಹೆಂಡತಿಯ ಮೂಗನ್ನೇ ಕಚ್ಚಿ ಕಚ್ಚಿ ತುಂಡು ಮಾಡಿದ್ದಾನೆ. Davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಮಂಟರಘಟ್ಟ ಗ್ರಾಮದಲ್ಲಿ ವಿಚಿತ್ರ ಘಟನೆ ನಡೆದಿದೆ. ಹೌದು, ಸಾಲದ ವಿಚಾರಕ್ಕೆ ಪತಿ ವಿಜಯ್ ಹಾಗೂ ಪತ್ನಿ ವಿದ್ಯಾ ನಡುವೆ ಜಗಳ ನಡೆದಿದೆ. ಸಾಲದ ಎರಡು ಕಂತು ಕಟ್ಟಿಲ್ಲ ಎಂಬ ವಿಚಾರಕ್ಕೆ ಆರಂಭವಾದ ಜಗಳ ವಿಕೋಪಕ್ಕೆ ತಿರುಗಿದೆ. ಇದರಿಂದ ಆಕ್ರೋಶಗೊಂಡ ಪತಿ ವಿಜಯ್ ಪತ್ನಿ ವಿದ್ಯಾಳ ಮೂಗನ್ನ ಕಚ್ಚಿದ್ದಾನೆ. ಅಷ್ಟಕ್ಕೆ ಸುಮ್ಮನಾಗದ ಗಂಡ ವಿಜಯ್ ಕಚ್ಚಿ ಕಚ್ಚಿ ಮೂಗು ತುಂಡು ಮಾಡಿದ್ದಾನೆ. ಇದರಿಂದ ಗಾಯಗೊಂಡಿರುವ ವಿದ್ಯಾ ಶಿವಮೊಗ್ಗದ ಮೆಗಾನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಚೇತರಿಸಿಕೊಳ್ಳುತ್ತಿದ್ದಾಳೆ.
ನಾವು ಧರ್ಮಸ್ಥಳ ಸಂಘದಾಗ ಎರಡು ಲಕ್ಷ ಲೋನ್ ತಗೊಂಡಿದ್ವಿ.
ಹಾಂ,
ಅದನ್ನ ಹೋದನೇ ತಿಂಗಳು ಎರಡು ಕಂತು ಕಟ್ಟೋಕ್ಕಾಗಲಿಲ್ಲ. ಅದಕ್ಕೆ ಮೇಡಮ್ಮರು ನಮ್ಮ ಯಜಮಾನ್ರಿಗೆ ಫೋನ್ ಮಾಡಿ ಯಾಕೋ ವಿದ್ಯಾ ಕಂತು ಕಟ್ಟಿಲ್ಲ ಅನ್ನೋದಕ್ಕೆ ಡ್ರಿಂಕ್ಸ್ ಮಾಡಿ ಬಂದು ಈ ನಮೂನಿ ಮಾಡಿದ್ದಾರೆ.
ಹೌದಾ? ಆ ವಿಚಾರಕ್ಕೆ ಅಷ್ಟಕ್ಕೆ ಚ- ಸಂಘದಲ್ಲಿ ಎರಡು ಕಂತು ಡ್ಯೂ ಆಗೈತೆ ಅಂತಂತಂದು ಆ ವಿಚಾರಕ್ಕೋಸ್ಕರವಾಗಿ ಗಲಾಟೆ ಮಾಡಿರದ?
ಹಾಂ, ನಮ್ಮ ಮನೆಯವರು ಹೆಂಗೆ ತಗ ಹೆಂಗೆ ಕಟ್ಟಲಿಲ್ಲ ನೀನು ಅಂತ ಬಂದು ಕುಡ್ದು ಬಂದು ಈ ನಮೂನಿ ಹೊಡೆದು ಈ ಥರ ಮೂಗು ಕಿತ್ತಿದ್ದಾರೆ.
ಹಾಂ, ಹೌದಾ? ಮೂಗು ಪೂರ್ತಿ ಓಪನ್ ಆಗಿ ಕಿತ್ತದ, ಬಾಯಲ್ಲಿ ಹಾಕಿ ಕಚ್ಚಿರೋದದ ಅದು ಹೆಂಗೆ?
ಹಾಂ ಹಾಂ, ಬಾಯಿಂದ ಹಾಕಿ ಕಚ್ಚಿದ್ದಾರೆ.
ಗಲಾಟೆ ನಡೆದ ತಕ್ಷಣ ಸಂಬಂಧಿಕರು ಹಾಗೂ ಸ್ಥಳೀಯರು ಗಾಬರಿಗೊಂಡು ಗಲಾಟೆ ಬಿಡಿಸಿದ್ದಾರೆ. ಅಷ್ಟೇ ಅಲ್ಲದೆ ಗಾಯಗೊಂಡ ವಿದ್ಯಾಳನ್ನ ಚನ್ನಗಿರಿ ಆಸ್ಪತ್ರೆಗೆ ದಾಖಲಿಸಿ ಬಳಿಕ ಹೆಚ್ಚಿನ ಚಿಕಿತ್ಸೆಗಾಗಿ ಶಿವಮೊಗ್ಗದ ಮೆಗಾನ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಿದ್ದು, ಇದೀಗ ವಿದ್ಯಾ ಗುಣಮುಖರಾಗಿದ್ದಾರೆ.
ನಮಸ್ಕಾರ. ಚನ್ನಗಿರಿ ತಾಲೂಕು, davanagere ಜಿಲ್ಲೆ, ಮಂಟಘಟ್ಟ ಅನ್ನೋ ಗ್ರಾಮದಲ್ಲಿ ಈ ವಿದ್ಯೆ ಅನ್ನೋ ಹುಡುಗಿಗೆ ಈ ಮೂಗು ಕಚ್ಚಿರಂತ ಒಂದು ಪ್ರಕರಣ. ಅದರಲ್ಲಿ ವಿದ್ಯೆ ಅನ್ನೋ ಹುಡುಗಿ ಬಂದ್ಬಿಟ್ಟು ಧರ್ಮಸ್ಥಳ ಸಂಘದಲ್ಲಿ ಒಂದ್ ಎರಡು ಲಕ್ಷ ಸಾಲ ತಗೊಂಡಿರ್ತಾರೆ. ಆ ಎರಡು ಲಕ್ಷ ಸಾಲ ತಗೊಂಡಿರೋದ್ರಿಂದ ಆ ಧರ್ಮಸ್ಥಳ ಸಂಘದವರು ಒಂದನೇ ತಿಂಗಳಲ್ಲಿ ಒಂದ್ ಎರಡು ಕಂತು ಡ್ಯೂ ಆಗಿರುತ್ತೆ. ಆ ಡ್ಯೂ ಆಗಿರೋ ನಂತರ ಇವ್ರೇನ್ ಮಾಡ್ತಾರೆ, ಸಂಘದವ್ರು ಬಂದ್ಬಿಟ್ಟು ಅವ್ರ ಯಜಮಾನ್ರಿಗೆ ಫೋನ್ ಮಾಡಿರ್ತಾರೆ, ನಿಮ್ಮ ನಿಮ್ಮ ಮನೆಯವ್ರು ಒಂದನೇ ತಿಂಗಳು ಎರಡು ಕಂತ ಸಂಘದಲ್ಲಿ ಚೀಟಿ ಕಟ್ಟಿರಲ್ಲ ಅಂತ ಬಂದ್ಬಿಟ್ಟು. ಆ ಕಟ್ಟಿರೋದು ಯಾಕೆ ಕಟ್ಟಿಲ್ಲ ಅಂತ ಬಂದ್ಬಿಟ್ಟು ಗಂಡ ಬಂದ್ಬಿಟ್ಟು ಏಕಾಏಕಿ ಆ ವಿದ್ಯಾನ ಹುಡುಗಿ ಮೇಲೆ ಹಲ್ಲೆ ಮಾಡಿರ್ತಾರೆ. ಹಲ್ಲೆ ಮಾಡಿದ್ರಿಂದ ಮೂಗುನ ಕಡಿದು ಕಿತ್ತು ಬಿಸಾಕಿರ್ತಾರೆ. ಆ ಮೂಗಿರೋದಿಲ್ಲ, ಆ ಮಟ್ಟಕ್ಕೆ ಕಡ್ದು ಕಿತ್ತು ಬಿಸಾಕಿರ್ತಾರೆ. ಹಂಗಾಗಿ ಅವ್ರು ಹಾಸ್ಪಿಟ್ಲಿಗೆ, ಸದ್ಯ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಶಿವಮೊಗ್ಗದಲ್ಲಿ ಅಡ್ಮಿಟ್ ಮಾಡಿರ್ತಾರೆ. ಅಡ್ಮಿಟ್ ಮಾಡಿದ ನಂತರ ನಮಗೆ ಫೋನ್ ಮಾಡ್ತಾರೆ, ಸರ್ ಹಿಂಗೆ ಈ ತರ ನನಗೆ ಈ ತರ ಅನ್ಯಾಯ ಸರ್, ನಮ್ಮ ಯಜಮಾನ್ರು ಈ ತರ ಹಿಂಗೆ ಮೂಗ್ ಕಡ್ದು ನಮ್ಗೆ ಈ ತರ ಹಿಂಗೆ ಇದು ಮಾಡ್ಬಿಟ್ಟಿದ್ದಾರೆ ಸರ್, ನಮ್ಗೆ ಯಾರು ಬೆಂಬಲ ಇಲ್ಲ, ನೀವು ದಯವಿಟ್ಟು ಬರ್ರಿ ನಮ್ಮ ಸಂಘ ಬಂದು ಅಂತ ನಮಗೆ ಕರೆದ್ರು. ಹಾಗಾಗಿಬಿಟ್ಟು ನಾವು ಈ ಈ ರಾಷ್ಟ್ರೀಯ ಪ್ರಬುದ್ಧ ಸೇನೆಯಿಂದ ಅಂತ ಸಂಘಟನೆ, ಈ ದಲಿತ ಸಂಘರ್ಷ ಸಮಿತಿ ಒಳಗಡೆ ರಾಷ್ಟ್ರೀಯ ಪ್ರಬುದ್ಧ ಸೇನೆಯಿಂದ ಈ ಹೋಬಳಿ ಸಂಚಾಲಕ ಮಾತಾಡ್ತಾರೆ ನಮ್ಮ ಪ್ರವೀಣ್ ಅಂತ. ಹಾಗಾಗಿ ನಮ್ಮ ಕಡೆಯಿಂದ ಏನ್ ಸಹಕಾರ ಬೇಕೋ ಅದಕ್ಕೆ ನಮ್ಮ ಕಡೆಯಿಂದ ಸಪೋರ್ಟ್ ಕೊಡ್ತಾ ಇದೀವಿ. ಈ ಯಾವ್ದೇ ತರವಾಗಿ ಈ ತರಾಗಿ ಯಾವ್ದೇ ಸಂಘ ಸಾಲ ತಗೊಂಡ್ರೆ ಈ ತರವಾಗಿ ಯಾರಾದ್ರೂ ಸತಿಗೂ ಸಾಲ ತಗೊಂಡಾಗ ಸಾಲ ಕಟ್ದಿರೋಂಥ ಕಾರಣದಲ್ಲಿ ಈ ತರ ಹಲ್ಲೆ ಆದ್ರೆ ಬಹಳ ಅನ್ಯಾಯ ಆಗುತ್ತೆ. ಹಾಗಾಗ್ಬಿಟ್ಟು ಆ ಸಾಲನ ಏನಾದ್ರೂ ಸ್ವಲ್ಪ ಪರಿಹಾರ ಅಂತ ಮಾಡ್ಕೊಟ್ರೆ ಅವ್ರು ಸ್ವಲ್ಪ ಪ್ಲಾಸ್ಟಿಕ್ ಸರ್ಜರಿ ಅಂತ ಮಾಡ್ಬೇಕಂತ ಹೇಳ್ತಾರೆ. ಹಾಗೆ ಸ್ವಲ್ಪ ಪ್ಲಾಸ್ಟಿಕ್ ಸರ್ಜರಿ ಮಾಡ್ಕೊಂಡ್ರೆ ಯಾರಾದ್ರೂ ಸಹಕಾರ ಮಾಡ್ತಾರೆ.
ಇದೀಗ ಪತಿ ವಿಜಯ್ ವಿರುದ್ಧ ಪತ್ನಿ ವಿದ್ಯಾ ದೂರು ನೀಡಿದ್ದಾಳೆ. ಇದೀಗ ತನಿಖೆ ಆರಂಭಿಸಿದ ಚನ್ನಗಿರಿ ಠಾಣೆ ಪೊಲೀಸರು ಪ್ರಕರಣ ಸಂಬಂಧ ಮಾಹಿತಿ ಕಲೆ ಹಾಕುತ್ತಿದ್ದಾರೆ. ಗಂಡ ಹೆಂಡತಿ ಜಗಳ ಉಂಡು ಮಲಗುವ ತನಕ ಎನ್ನುತ್ತಾರೆ, ಆದರೆ ಇಲ್ಲಿ ಮೂಗು ಕತ್ತರಿಸುವ ತನಕ ಎಂಬಂತಾಗಿದೆ.